ಇಂಜಿನ್ಸ್ಗಳಲ್ಲಿ ಏನಾದರೂ ತಪ್ಪು ಕಂಡು ಬಂದಲ್ಲಿ ನಿಮ್ಮ ಅಮೂಲ್ಯವಾದ ಸಮಯ ಮತ್ತು ಕಾರ್ಮಿಕರಿಗೆ ವೆಚ್ಚ ನೀಡುವ ಬದಲು ನಿಮ್ಮ ಇಂಜಿನ್ಸ್ಗಳಲ್ಲಿ ಇರುವ ಕೊರತೆಯನ್ನು ನೀವೇ ತಿಳಿದುಕೊಳ್ಳಲು ಬಂದಿದೆ ನಮ್ಮ Aira O B D scanner. ಎಲ್ಲರಿಗೂ ನಮಸ್ಕಾರ. ಈ video O E M manufacturer, tractor builders ಮತ್ತೆ ಇಂಜಿನ್ ಮ್ಯಾನುಫ್ಯಾಕ್ಚರರ್ಸ್ ಅವರಿಗಾಗಿ. ಮೊದಲು ಯಾವುದೇ ಇಂಜಿನ್ಸ್ಗಳನ್ನು ನೀವು ಮಾರುವ ಮುಂಚೆ ಆ ಇಂಜಿನ್ಸ್ ಯಾವುದೇ ತೊಂದರೆ ಇಲ್ಲದೆ ನೋಡಿಕೊಳ್ಳಬೇಕಾಗಿರೋದು ನಿಮ್ಮ ಜವಾಬ್ದಾರಿ. ಒಂದು ವೇಳೆ ನಿಮ್ಮ ಇಂಜಿನ್ಸ್ಗಳಲ್ಲಿ ಏನಾದರೂ ತಪ್ಪು ಕಂಡು ಬಂದಲ್ಲಿ ನಿಮ್ಮ ಅಮೂಲ್ಯವಾದ ಸಮಯ ಮತ್ತು ಕಾರ್ಮಿಕರಿಗೆ ವೆಚ್ಚ ನೀಡುವ ಬದಲು ನಿಮ್ಮ ಇಂಜಿನ್ಸ್ಗಳಲ್ಲಿ ಇರುವ ಕೊರತೆಯನ್ನು ನೀವೇ ತಿಳಿದುಕೊಳ್ಳಲು ಬನ್ನಿ, ನಮ್ಮ Aira O B D scanner ಹೆಂಗೆ ಕೆಲಸ ಮಾಡುತ್ತದೆ ಎಂದು ತೋರಿಸುತ್ತೆ. ಮೊದಲು Aira O B D scanner ಅನ್ನು ನಿಮ್ಮ ಇಂಜಿನ್ ಇ ಸಿ ಯುಗೆ ಕನೆಕ್ಟ್ ಮಾಡಿ. ರೆಡ್ ಲೈಟ್ ನಿಮಗೆ ಪವರ್ ಆನ್ ಆಗಿದೆ ಮತ್ತೆ ಪವರ್ ಸಪ್ಲೈ ಆಗ್ತಿದೆ ಎಂದು ತೋರಿಸುತ್ತೆ. ನಂತರ WiFi ಗೆ ಕನೆಕ್ಟ್ ಮಾಡಿಕೊಳ್ಳಿ. ಗ್ರೀನ್ ಲೈಟ್ ನಿಮಗೆ WiFi ಕನೆಕ್ಟ್ ಆಗಿದೆ ಎಂದು ತೋರಿಸುತ್ತೆ. ನಂತರ Aira Connect App ಮೂಲಕ ಒಳಗೆ ಹೋಗಿ ರೀಡ್ ಡಿ ಟಿ ಸಿ ಒತ್ತಿರಿ. ಅವಾಗ ನಿಮಗೆ ಎಲ್ಲಿ ತಪ್ಪು ಕಂಡು ಬಂದಿದೆ ಎಂದು ತೋರಿಸುತ್ತೆ. ಬ್ಲೂ ಲೈಟ್ ನಿಮಗೆ ಸ್ಕ್ಯಾನಿಂಗ್ ಪ್ರಕ್ರಿಯೆ ಪ್ರಾಸೆಸ್ ಅಲ್ಲಿದೆ ಎಂದು ಹೇಳುತ್ತೆ. ನಿಮಗೆ ಆಳವಾದ ಮಾಹಿತಿ ಬೇಕು ಅಂದರೆ ನಿಮ್ಮ ಇ ಸಿ you report ಅನ್ನು ಎಕ್ಸ್ಪೋರ್ಟ್ ಮಾಡಿಕೊಂಡು ಮಾಹಿತಿಯನ್ನು ತಿಳಿದುಕೊಳ್ಳಬಹುದು. ಬನ್ನಿ, ಇವತ್ತೇ ನಿಮ್ಮ ಗಾಡಿಯ ರೋಗ ನಿರ್ಣಯದ ಶಕ್ತಿಯನ್ನು ಕಂಡುಹಿಡಿಯಲು ಉಪಯೋಗಿಸಿ ನಮ್ಮ Aira O B D scanner.